ಎಲ್ಲಿ ರಾಮನು ಅಲ್ಲಿ ಹನುಮನು, ಎಲ್ಲಿ ರಾಯರೋ ಅಲ್ಲಿ ರಾಯರ ಭಕ್ತನು ಅಂತ ಹೇಳ್ತಾ ಇಂದು Rayarabhaktha ಚಾನಲ್ನ ಗುರು ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದರ್ಶನ ಸಂಕಲ್ಪದ ಇಪ್ಪತ್ತೇಳನೇ ಮಠವಾಗಿ ಹಲಸೂರಿನಲ್ಲಿ ಬೆಳೆಯುವಂತಹ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಬಂದಿದ್ದೇನೆ. ಇಲ್ಲಿಯ ದರ್ಶನ ಹಾಗೂ ಇಲ್ಲಿ ಮಠದ ಸ್ಥಾಪನೆಯ ದಿವಸ ಹಾಗೂ ಯಾರಿಂದ ಸ್ಥಾಪನೆ ಆಯಿತು ಎಲ್ಲವನ್ನ ವಿವರಣೆ ತೋರಿಸ್ತೇನೆ, ಬನ್ನಿ.
Rayarabhaktha ಚಾನೆಲ್ನ ರಾಯರ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಮಠ ದರ್ಶನ ಸಂಕಲ್ಪದ ಇಪ್ಪತ್ತೇಳನೇ ಮಠ ಇಂದು ನಾನು ಬಂದಿರುವಂಥದ್ದು ಶ್ರೀ ಗುರು ಸೇವಾ ಮಂಡಳಿ ಶ್ರೀ ಗುರು ರಾಘವೇಂದ್ರ ಬೃಂದಾವನ ಸನ್ನಿಧಿಗೆ. ಇದಿರೋದು ಹಲಸೂರಿನಲ್ಲಿ. ಸೊ ಇಲ್ಲಿಗೆ ಬಂದಾಗ ಒಂದು ವಿಶೇಷವಾದ ಸಾನ್ನಿಧ್ಯ ಇದೆ ಇಲ್ಲಿ. ನನಗೂ ಕೂಡ ಒಂದು ವಿಶೇಷವಾದ ಒಂದು ಎಕ್ಸ್ಪೀರಿಯನ್ಸ್ ಆಯಿತು. ಸೊ ಇಲ್ಲಿನ ಒಂದು ಮಠಾಧಿಪತಿಗಳನ್ನ, ಇನ್ನು ಮುಖ್ಯಸ್ಥರನ್ನ ನಾನು ಇಲ್ಲಿ ಮಾಡಿಸ್ತಾ ಇದ್ದೇನೆ. ಇಲ್ಲಿಯ ಒಂದು ವಿಶೇಷ ಹಾಗೂ ಇದು ಹೇಗೆ ಪ್ರಾರಂಭವಾಯಿತು, ಯಾರಿಂದ ಪ್ರಾರಂಭವಾಯಿತು ಅನ್ನೋದನ್ನು ತಿಳಿಸ್ತಾರೆ. ಸ್ವಾಮಿ ನಮಸ್ಕಾರ. ಇದು ಎಲ್ಲಿಂದ ಮಠ, ಎಷ್ಟು ವರ್ಷ ಆಯಿತು ಇದು?
ನಮ್ಮ ಮಠ ಶುರುವಾಗಿ ನಲವತ್ತೆಂಟು ವರ್ಷ ಆಯಿತು.
ಹ್ಮ್
ಗುರುಸೇವಾ ಮಂಡಳಿ ಅಂತ ಮೊದಲು ಸ್ಟಾರ್ಟ್ ಮಾಡಿದ್ರು.
ಹಾಂ
ಆವಾಗ ನಾವು ನಮ್ಮ ಛತ್ರ ಇದೆ, ಹಲಸೂರು ಛತ್ರ ಇದೆ, ಅಲ್ಲಿ ಆರಾಧನೆ ಮಾಡ್ತಾಯಿದ್ವಿ.
ಹಾಂ ಸರಿ.
ನಮ್ಮ ತಾತನ ಕಾಲದಿಂದನೂ ಮನೆ ಫಂಕ್ಷನ್ ಆಗಿ ಆರಾಧನೆ ಮಾಡ್ತಾಯಿದ್ದಿದ್ದು ಕೃಷ್ಣಗಿರಿ ಕಾವೇರಿಪಟ್ಟಣದಲ್ಲಿ.
ಹ್ಞೂ ಹಾಂ
ನಮ್ಮ ತಂದೆ, ನಮ್ಮ ತಾತ ಚಕ್ರಪಾಣಿ ಆಚಾರ, ವೇದಗರ್ಭನ್ ಚಕ್ರಪಾಣಿ ಆಚಾರ ಅಂತ, ಅವ್ರ ಮಗ ವೇದಗರ್ಭನ್ ಭೀಮಾಚಾರ ಅಂತ, ಅವರು ಈ ಮಠ ಸ್ಟಾರ್ಟ್ ಮಾಡಿದ್ರು.
ಹಾಂ ಹಾಂ
ಅವರು ಅವರ ಫ್ರೆಂಡ್ಸ್ಗಳೆಲ್ಲ ಸೇರಿ ಹಲಸು ಹಲಸೂರಲ್ಲಿ ನಾರ್ಮಲ್ಲಾಗಿ ನಮ್ಮ ರಾಯರ ಭಕ್ತರು ಇದ್ದಾರೆ, ಆದರೆ ಬ್ರಾಹ್ಮಣರು ಅನ್ನೋದು ಸಪೋರ್ಟ್ಗೆ ಇದಕ್ಕೆ ಭಾಳ ಕಡಿಮೆ ಇದ್ದರು.
ಹಾಂ
ಆದ್ದರಿಂದ ಹಲಸೂರಲ್ಲಿ ಒಂದು ಆಗಬೇಕು ಅಂತ ಒಂದು ಲೆಕ್ಕದಲ್ಲಿ ನಲವತ್ತೆಂಟು ವರ್ಷಕ್ಕೆ ಮುಂಚೆ ಈ ಜಾಗದಲ್ಲಿ ನಮ್ಮ ಮನೇನೂ ಪಕ್ಕನೇ ಇತ್ತು, ಅವರು ಇಲ್ಲಿ ಸ್ಟಾರ್ಟ್ ಮಾಡಿದ್ರು.
ಹ್ಞೂ ಸರಿ. ಹ್ಞೂ ಹ್ಞೂ
ರಾಘವೇಂದ್ರ ಬೃಂದಾವನ ಸಂಧಿ ರಾಘವೇಂದ್ರ ಮಠ ಅಂಥೇಳಿ ಇದನ್ನು ಇನಾಗ್ರೇಟ್ ಮಾಡಿ ಪ್ರತಿಷ್ಠಾಪನೆ ಎಲ್ಲ ಮಾಡಿದ್ದು ಮಾಧವ ತೀರ್ಥ ಸಂಸ್ಥಾನದ ವೀರಮಾಧವ ತೀರ್ಥರು ಅಂತ ಇವಾಗಿನ ನಾಲ್ಕನೇ ತಲೆಮಾರು ತಲೆಮಾರು ಹಳೇದಾಗಿ ಅವರು ಇಲ್ಲಿ ಈ ಮಠ ಇದನ್ನು ಪ್ರತಿಷ್ಠಾಪನೆ ಮಾಡಿ ಅಲ್ಲಿಂದ ಪ್ರತಿದಿನ ಹಸ್ತೋದಕ Sankalpa ಮತ್ತು ಇದೆಲ್ಲ ನಡೀತಾ ಇದೆ.
ಹ್ಞೂ
ನಮ್ಮ ಮಠದಲ್ಲಿ ಬಾಕಿ ಕಾರ್ಯಕ್ರಮ ಜಾಸ್ತಿ ತೊಗೊಳ್ಳಲ್ಲ, ಆದರೆ ರಾಯರ ಆರಾಧನೆ, ಮಧ್ವನವಮಿ ಅದೆಲ್ಲ ಪ್ರೊಸೆಷನ್ ಎಲ್ಲ ಮಾಡಿ ಅದ್ರ ಪ್ರಕಾರ ಎಲ್ಲ ನಡೀತಾ ಇದೆ. ಸ ವಿಧಿವತ್ತಾಗಿ ಏನೇನು ಆಗಬೇಕೋ ಆ ವಿಷಯ ಎಲ್ಲ ಕರೆಕ್ಟಾಗಿ ಆಗ್ತಾಯಿದೆ. ಅಂದರೆ ಇದು ಬ ನಮ್ಮ ರಾಯರು ತುಂಬ ಜನರಿಗೆ ಅವರವರ ಮನೋಭಿಷ್ಟಗಳನ್ನು ನಡೆಸ್ಕೊಡ್ತಾರೆ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಿಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ ಅನ್ನೋ ಥರ ಮಧ್ವರಾಯರ ಒಂದು Sankalpa ಹಲಸೂರಲ್ಲಿ ರಾಯರ ಮಠ ಆಗಬೇಕು ಅಂತ ಆ ಇದು ವಿಷಯವಾಗಿ ಎಲ್ಲ Sankalpa ಆಯಿತು. ನಾನು ನಮ್ಮ ತಂದೆ ಇಲ್ಲಿ ಪೂಜೆ ಮಾಡ್ತಾಯಿದ್ರು, ಆಮೇಲೆ ಬೇರೆ ಬೇರೆ ಆಚಾರ್ಯಗಳು ಬಂದು ಪೂಜೆ ಮಾಡ್ತಾಯಿದ್ರು. ಆದರೆ ನಮ್ಮ ತಂದೆಗೆ ಅವರ ಒಂದು ಸಂಕಲ್ಪಕ್ಕೆ ಅನುಸಾರವಾಗಿ ಮಾಡಬೇಕು ಅನ್ನೋರು ಭಾಳ ಜನ ಸಿಕ್ಕಿಲ್ಲ. ಬಂದು ಎಲ್ಲ ಬಂದು ಇದಾದರು. ಆಮೇಲೆ ಅವ್ರಿಗೆ ಅವರು ಆ ಕಾಲ ಆದಾಗ ತೊಂಬತ್ತ್ಮೂರು ವರ್ಷ ಆದ್ದರಿಂದ ಅವ್ರು ಏನು ಮಾಡಿದ್ರು, ಸುಮಾರು ಹದಿನೈದು ವರ್ಷದ ಮುಂಚೆ ಅವರು ಅವರಿದ್ದಾಗ ಹದಿನೈದು ವರ್ಷದಿಂದ ಎಂಬತ್ತ ಹತ್ತತ್ರ ಎಂಬತ್ತು ವಯಸ್ಸು ಎಂಬತ್ತನೇ ವಯಸ್ಸಲ್ಲಿ ಅವ್ರಿಗೆ ಆರೋಗ್ಯ ಸರಿ ಇರಲಿಲ್ಲ. ಅವರಿಂದ ನಾವು ನಾನು ಹೆಚ್ ಎ ಎಲ್ ಮ್ಯಾನೇಜರಾಗಿ ಕೆಲಸ ಮಾಡ್ತಾಯಿದ್ದೆ. ಆವಾಗ ನಾನು ಬೆಳಿಗ್ಗೆ ಮೂರುವರೆಗೆ ಎದ್ದು ಸ್ನಾನ ಮಾಡಿ ಏಳು ಗಂಟೆ ಹಸ್ತೋದಕ ಹಾಕಿ ನಮ್ಮ ತಂದೆ ನೀವು ಮುಂದಿಂದ ನೀವು ನೋಡ್ಕೊಳ್ಳಿ ಅಂತ ಹೇಳಿ ನಾನು ಕೆಲಸಕ್ಕೆ ಹೋಗ್ತಾಯಿದ್ದೆ. ಬಂದಮೇಲೆ ಏನೇನು ಕೆಲಸ ಕಾರ್ಯಕ್ರಮಗಳಾಗಬೇಕು ಅದೆಲ್ಲ ಮಾಡ್ತಾಯಿದ್ವಿ. ಆ ರೀತಿ ನಮ್ಮ ಮಠ ತುಂಬ ಶಕ್ತಿಯುತವಾಗಿ ಭಕ್ತಿಯುತವಾಗಿ ಎಲ್ಲರ ಮನೋಭಿಷ್ಟವನ್ನು ಅಲಸೂರಲ್ಲಿ ಇರುವಂಥ ಅದು ಹೆಣ್ಮಕ್ಳಿಗೆ ಮದುವೆ ಆಗಲಿ ಅಥವಾ ಕೆಲಸ ಇಲ್ಲದಿರೋರು ಕೆಲಸ ಆಗಲಿ. ಇಲ್ಲಿ ವಿಶೇಷ ಏನಂದರೆ ಹರಿವಾಯು ಸ್ತುತಿ ಪಾರ ಪುನಶ್ಚರಣ ಜೊತೆಗೆ ಮ ಇದು ಮಧು ಅಭಿಷೇಕ ಇದನ್ನು ಮಾಡಿದ್ರೆ, ಮತ್ತು ಜೊತೆಗೆ ಇಂಪಾರ್ಟೆಂಟಾಗಿ ಏನಂದರೆ ಇಲ್ಲಿ ಪ್ರದಕ್ಷಿಣೆ ನಮಸ್ಕಾರ ಹಾಕಬೇಕು. ಇಲ್ಲಿ ಬಂದು ನಾವು ಇಲ್ಲಿ ಪ ಮಧು ಅಭಿಷೇಕ ಮತ್ತು ಇದು ಸ ಪುನಶ್ಚರಣ ಮಾಡುವಾಗ ಆ ಭಕ್ತರು ಯಾರು Sankalpa ಮಾಡಿದಾರೋ ಅವರು ನಲವತ್ತೆಂಟು ದಿವಸ ದಿನಕ್ಕೆ ಹದಿನೆಂಟು ಪ್ರದಕ್ಷಿಣೆ ನಮಸ್ಕಾರನ ಹಾಕಿದಾಗ ಅವರ ಮನೋಭಿಷ್ಟವೆಲ್ಲ ಎಲ್ಲ ಆಗಿದೆ. ಇದಕ್ಕೆ ಕಾ ಬೇಕಾ ಭಾಳ ಜನ ಇದನ್ನು ಸಂತೋಷ ಪಟ್ಟಿದ್ದಾರೆ. ಇದರ ಒಂದು ಸಂಕಲ್ಪದಲ್ಲಿ ಇದನ್ನ ಪ್ರತಿಫಲ ಬಂದಿದೆ.
ಪ್ರತಿಫಲ
ಇದರ ಒಂದು ಮಧು ಅನ್ನೋರು ಇಲ್ಲಿ ಬಂದು ಈ ಮಠದ ಎಲ್ಲ ಮಠಗಳ ಒಂದು ವಿಚಾರ, ಅದರ ಬ್ಯಾಕ್ಗ್ರೌಂಡ್ ಎಲ್ಲ ತಿಳ್ಕೊಂಡು ಮಾಡ್ತಾ ಇದ್ದಾರೆ. ಇದೇ ರೀತಿ ನಮ್ಮ ಮಠದಲ್ಲಿ ಬೇಕ ಭಾಳ ಜನ ನಮ್ಮ ಮಠದ ಬ ನಮ್ಮ ಮಠ ಅಂತ ಅಲ್ಲ, ಯಾ ಸು ಬೆಂಗಳೂರಲ್ಲಿರೋ ಎಲ್ಲ ಮಠಗಳದ್ದು ಅವ್ರ ವಿಚಾರ ತಿಳ್ಕೊಂಡು ಪ್ರಸಾರ ಮಾಡಿ ಎಲ್ಲೆಲ್ಲಿ ಏನೇನು ಮಹಿಮೆ ಆಗಿದೆ, ರಾಯರ ಮಹಿಮೆ, ರಾಯರ ಅನುಗ್ರಹ ಆಗಿದೆ ಅನ್ನೋದನ್ನು ಎಲ್ಲ ಕಡೆ ಹೇಳ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಮಧು ಅವರು ಕೂಡ ಅದೇ ರೀತಿ ನಡೀತಾ ಇದೆ. ಆದ್ದರಿಂದ ಅವರ ಸಂಕಲ್ಪಗಳು, ರಾಯರ ಅನುಗ್ರಹ ಅವ್ರಿಗಾಗಲಿ. ಸಂತೋಷ. ಕೃಷ್ಣ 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 ಕೃಷ್ಣ.
ಧನ್ಯವಾದ.